ನನ್ ಚೆಲುವೆ ಇಷ್ಟೊತ್ತಾತಂದ್ರ ಹೋಗ್ತಿದ್ಲಲ್ಲ ಬೋರಿ, ಇಷ್ಟೊತ್ತಾದ್ರೂ ಬಂದಿಲ್ಲಲ್ಲ, ಎಲ್ಲೋದು?
ಇವಯ್ಯ ನನ್ನನ್ನೇ ಕಾಯ್ಕೊಂಡ್ ಕೂತಿರಂಗ ಅವನೇ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಆಡುವೆ.
ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ, ಕಣ್ಣಲ್ಲಿ ತುಂಬಿರುವೆ, ಮನದಲ್ಲಿ ಮನೆ ಮಾಡಿ ಹಾಡುವೆ, ಎಲ್ಲೆಲ್ಲಿ ನೋಡಲಿ ನಿನ್ನನ್ನೇ ಕಾಣುವೆ.
ಮಳವಳ್ಳಿ ಮಾವನ್ ಮಗಳೇ ಬಾರಮ್ಮಿ ಜಾತ್ರೆಗೆ, ಬಾರೆ ಬಾರೆ ಮಾದೇವಿ ಮಾದಪ್ಪನ್ ಜಾತ್ರೆಗೆ.
ಈವ ಏನಪ್ಪ ನಂಗೆ ಗೊತ್ತಿಲ್ದಿರ ಹಾಡು ಹೇಳಕತ್ತಾನ, ನಾನು ಹೆಂಗ ಹೇಳೋದಿದ್ನ?
ಮಳವಳ್ಳಿ ಮಾವನ್ ಮಗಳೇ ಬಾರಮ್ಮಿ ಜಾತ್ರೆಗ, ಬಾಬಾರೆ ಮಾದೇವಿ ಮಾದಪ್ಪನ್ ಜಾತ್ರೆಗ.
ಅಯ್ಯ ಹಾಡು ಗ್ಯಾಪ್ನಕ್ ಬಂತು.
ಮಳವಳ್ಳಿ ಮಾವನ್ ಮಗಳೇ ಬಾರಮ್ಮಿ ಜಾತ್ರೆಗ, ಬಾರೆ ಬಾರೆ ಮಾದೇವಿ ಮಾದಪ್ಪನ್ ಜಾತ್ರೆಗ.
ನಾ ಬರೋದಿಲ್ಲ ಕಣ ಮೂದೇವಿ ನಿನ್ನೊಂದಿಗೆ ಜಾತ್ರೆಗೆ, ನಾ ಬಂದ್ರೆ ಹೋಗ್ಬೇಕಾಯ್ತದ ಗೌರ್ಮೆಂಟ್ ಆಸ್ಪತ್ರೆಗೆ.
ಸೋದ್ರ ಮಾವನ್ ಮಗಳೇ ನಿನ್ಗ ಅಪನಂಬಿಕೆ ಯಾಕಮ್ಮಿ, ನನ್ ಮ್ಯಾಗ ನಂಬಿಕೆ ಇಲ್ದಾರ ನಿಮ್ಮ ಮಾವನ್ ಜೊತೆಗೆ ಬಾರಮ್ಮಿ.
ಆ ನಮ್ಮವ್ವ ಬಂದ್ರೆ ಸುಮ್ನಿರ್ತಾಳ ಕಡ್ಲೆ ಪುರಿ ಆಸೆಗ, ನಮ್ಮವ್ವ ಬಂದ್ರೆ ಸುಮ್ನಿರ್ತಾಳ ಕಡ್ಲೆ ಪುರಿ ಆಸೆಗ, ಸುಮ್ನಿರು ಕರಿಬೇಡ ನನ್ ಜಾತ್ರೆಗ.
ಆ ಎಷ್ಟ್ ಚಂದ ಹಾಡು ಹೇಳ್ತಿ, ಎಲ್ಲ ಹಾಡು ಹೇಳ್ತೀಯಲ್ಲ ಗೊಂಬೆ. ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚೆಲುವೆ, ನಿನ್ನ ಒಲವು ಬೇಕೆಂದು ಬಳಿಗೆ ಬಂದಾಗ ಚೆಲುವು ನನ್ನಲ್ಲಿ ತೊರೆವೆ. ಚಿನ್ನದ ಮಲ್ಲಿಗೆ ಹೂವೇ ಬಿಡು ನೀ ಬಿಂಕದ ಚೆಲುವೆ, ಬಡವನಾದರೆ ಏನು ಪ್ರಿಯೇ ಕೈ ತುತ್ತು ತಿನಿಸುವೆ, ಬಡವನಾದರೆ ಏನು ಪ್ರಿಯೇ ಕೈ ತುತ್ತು ತಿನಿಸುವೆ. ಈ ಎದೆಯ ತುಂಬ ಒತ್ತುಕೊಂಡು ಮುತ್ತು ಮಳೆಯ ಸುರಿಸುವೆ, ಬಡವನಾದರೆ ಏನು ಪ್ರಿಯೇ ಕೈ ತುತ್ತು ತಿನಿಸುವೆ. ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ, ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ. ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟದರಸಿ ಮಾಡುವೆ, ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟದರಸಿ ಮಾಡುವೆ. ಬಡವನಾದರೆ ಏನು ಪ್ರಿಯೇ ಕೈ ತುತ್ತು ತಿನಿಸುವೆ, ಬಡವನಾದರೆ ಏನು ಪ್ರಿಯೇ ಕೈ ತುತ್ತು ತಿನಿಸುವೆ.
ಅಯ್ಯೋ ನಿನ್ಗೂ ಯಾರಿಲ್ಲ ಕಯ್ಯೋ, ನನಗೂ ಯಾರಿಲ್ಲ. ವಯಸ್ಸಾದ್ಮ್ಯಾಗ ನನ್ನ ಮಕ್ಕಳೆಲ್ಲ ಬಿಟ್ಟು ಪಾರಿನೂ ಅವು ಇವು ಅಂತ ಹೋಗ್ಬಿಟ್ರಯ್ಯೋ, ನನ್ಗೆ ಯಾರು ಇಲ್ಲ ನನ್ನ ಜೀವನಕ್ಕೆ ಅಂತೇಳಿ.
ನಂಗೂ ಯಾರು ಇಲ್ಲ ಕಣವ್ಯೋ, ನನ್ನನ್ನು ನೋಡ್ ನನ್ನ ಮಕ್ಕಳು ಬಿಟ್ಟು ಆ ದೇಶಕ್ಕೆ ಹೋಯ್ತೀನಿ ಈ ರಾಜ್ಯಕ್ಕೆ ಹೋಯ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ 10 ವರ್ಷ ಆಗೈತಿ. ನಂಗೆ ಇಟ್ಟು ಮಾಡೋಕ್ಕೋರಿಲ್ಲ, ಹೋಟ್ಲಾಕ್ ತಿನ್ಬೇಕು, ದಿನಗೋಲಿ ನಾನು ಕೆಲಸ ಮಾಡ್ಬೇಕು, ಇನ್ನು ಯಾರು ತಂದಿಕ್ತಾರ ನಮ್ಗ?
ಅಯ್ಯೋ ನಾನು ನಿನ್ನ ನೋಡ್ಕೊಂತೀನಿ ಕಣಯ್ಯೋ, ನಾನು ಇರೋವರೆಗೂ ನೋಡ್ಕೊಂತೀನಿ. ಹೆಂಗಿದ್ರುವ ಹಿತ್ಲು ಕಡೆಯಾಗ ಬಂದು ಊಟ ಇಸ್ಕೊಂಡು ಹೋಯ್ತಿಯಲ್ಲ, ಮನೆ ಒಳಗೆ ಬಂದು ಇಸ್ಕೊಂಡು ಹೋಗು. ಮಂದಿ ನೂರು ಮಂದಿ ನೂರು ಮಾತಾಡ್ಕೊಳ್ಳಿ, ನನಗೂ ಯಾರೂ ಇಲ್ಲ ನಿನಗೂ ಯಾರೂ ಇಲ್ಲ, ಹೊರ್ದೆ ಸುಖೋಗ್ಬಿಟ್ಟವ್ರೆಲ್ಲ. ಯಾರು ಇಟ್ಟಕ್ತಾರ ಈಗಿನ ಕಾಲದಾಗ? ಯಾವ ಮಕ್ಕಳು ಯಾವ ಮರಿ ಯಾರನ್ನ ನಂಬೋದು?
ಅವಿ ನೀನೇನಾರು ನನ್ನ ಒಪ್ಕೊಂಡ್ರ ಇಡೀ ಊರ್ನೇ ಎದ್ರಾಕಂತೀನಿ ನಾನು ಯಾರನ್ನೂ ತಲೆ ಕೆಡ್ಸ್ಕೊಳಕಿಲ್ಲ.
ಅಯ್ಯೋ ನಾವೇನೋ ಮದುವೆ ಆಯ್ತೀವಿ ಕಣಯ್ಯೋ, ಈಗಿನ ಸಂಸಾರ ಹೆಂಗಿರ್ತಾವ ಗೊತ್ತಲ್ವಯ್ಯೋ. ನಾವು ವಯಸ್ಸಾದಂತ ಕಾಲದಾಗ ನಮ್ಗೆ ಯಾರು ಇಟ್ಟಕ್ತಾರಯ್ಯೋ?
ಈ ನಮ್ಮ ಊರಾಗ ಒಂದ್ ಅಜ್ಜ ಅಜ್ಜಿ ಲವ್ ಸ್ಟೋರಿ ನಡೆಯಕತ್ತೈತಿ, ಬಾಳ್ ಚಂದ ಇರುತ್ತೆ, ಸೈಡಲ್ಲಿ ನಿಂತ್ಕೊಂಡ್ ಕೇಳಿಸ್ಕವ. ಏ ಮಂದಿ ನೂರ್ ಮಂದಿ ನೂರ್ ಮಾತಾಡ್ಕೊಳ್ಳಿಲೇ, ನಾನ್ ನಿನ್ನ ಲವ್ ಲವ್ ಮಾಡಕತ್ತಾನಿಲ್ಲೇ. ಈ ವಯಸ್ಸಾಗ ಲವ್ ಗಿವ್ ಅಂತೆಲ್ಲ ಬರ್ದೇ ಇರ್ಬೋದು. ನನ್ಗೂ ಯಾರು ಇಟ್ಟಿಕ್ತಿಲ್ಲ, ನಿನ್ಗೂ ಯಾರು ಇಟ್ಟಿಕ್ತಿಲ್ಲ. ಎಲ್ಲರೂ ಅವ್ರವ್ರ ಸುಖ ನೋಡ್ಕೊಳ್ಳೋರಿಗೆ ಯಾರು ಇರಕ್ಕಿಲ್ಲ ಈಗಿನ ಕಾಲದಾಗ. ಯಾವ ಮಕ್ಳು ಆಗಲ್ಲ, ಯಾವ ಮರಿನೂ ಆಗಲ್ಲ, ಯಾರು ಆಗಲ್ಲ. ನಾನು ನೀನು, ನೀನು ನಾನು ಅಷ್ಟೇ.
ಅಯ್ಯೋ ದಿಟ ಹೇಳ್ತೀನಿ ಕಣಯ್ಯೋ, ನಿನ್ನ ಮನ್ಸು ಕದ್ಬಿಟ್ಟೆ ಕಣಯ್ಯೋ. ನಾನಂತೂ ನಿನ್ನ ಮದುವೆ ಆಗಕ್ಕೆ ಒಪ್ಕೊಂಡಿನಿ ಕಣಯ್ಯೋ. ಮೊದ್ಲಾಗ ನಿನ್ನನ್ನು ಮಾತ್ರ ಬಿಡಕ್ಕಿಲ್ಲ ಕಣಯ್ಯೋ.
ಹಬ್ಬ, ಈಗಿನ ಕಾಲದಾಗ ಹೆಂಗ್ ಲವ್ ಮಾಡಕತ್ತಾರ ವಯಸ್ಸಾದವರು. ಯಪ್ಪ, ಇವ್ರಿಬ್ರು ಮದುವೆ ಆಗ್ಬಿಟ್ರೆ ಸಾಕಪ್ಪ. ಚಿಲ್ವಿ ಚಿಲ್ವಿ ನೀನು ನನ್ನೋಳ್ ಚಿಲ್ವಿ, ಚಿಲ್ವಿ ಚಿಲ್ವಿ ನೀನು ನನ್ನೋಳ್ ಚಿಲ್ವಿ, ಮದುವೆ ಆದ್ರ ನಾವೇ ಅಪರಂಜಿ ಚಿಲ್ವಿ, ಮದುವೆ ಆದ್ರ ನಾವೇ ಅಪರಂಜಿ ಚಿಲ್ವಿ. ಕಣ್ಣೀರ್ ಹಾಕ್ಬೇಡವಿ, ಕಣ್ಣೀರ್ ಒರ್ಸ್ಕ, ಬೇಸ್ ಮಾತಾಡ.
ಅಯ್ಯೋ ದಿಟಾಲು ಕಣಯ್ಯ, ಎಷ್ಟು ಚೆನ್ನಾಗಿಸ್ತಿ ಗೊತ್ತಾ? ನನಗಂತೂ ಇರೋ ನೋವೆಲ್ಲ ಹೋಗ್ಬಿಡ್ತಾವಯ್ಯೋ. ನನ್ನ ನಿಜವಲ್ವ ನಿನ್ನಂತ ಗಂಡ ನಂಗೆ ಸಿಗ್ಲಿಲ್ವಲ್ಲ ಅನ್ಕೊಬೇಕು ನೋಡು. ಎರಡು ಮಕ್ಳು ಆದ ತಕ್ಷಣ ಸತ್ತೋಗ್ಬಿಟ್ಟ ಕಣಯ್ಯೋ ನಮ್ಮ ಅಯ್ಯಪ್ಪ. ಹಾಂ, ನಾನು ನನ್ನ ಮಕ್ಕಳನ್ನ ಬೇಸ್ ನೋಡ್ಕೊಂಡು ಒಬ್ಬ ಮಗ ಮಗಳನ್ನ ಹಾಂ ಚೆನ್ನಾಗಿ ಸಾಕಿ ಮನೆ ಜಮೀನೆಲ್ಲ ಕೊಟ್ಟು ಮಾಡಿದ್ರು ನನ್ನ ಒಬ್ಳುನೇ ಬಿಟ್ಟೋಗ್ಬಿಟ್ರು ಕಣಯ್ಯೋ. ನಾನು ಏನಯ್ಯ ಅನ್ಯಾಯ ಮಾಡಿದಿ ಅವ್ರಿಗ?
ಏನ್ ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡವಿ. ನಾನು ಇನ್ನ 10 ವರ್ಷ ಬದುಕ್ತೀನಿ, 10-20 ವರ್ಷ. ನಾನ್ ಬೇಸ್ ನೋಡ್ಕಂತೀನಿ, ತಲೆ ಕೆಡ್ಸ್ಕೊಬೇಡ. ನಡಿ, ನಾನು ನೀನು ಮದುವೆ ಆಗುಮಂತೆ. ಅಬ್ಬೋ, ಈ ತಾತಂಗ ಈ ವಯಸ್ಸಾಗ ಜೋಶ್ ನೋಡಪ್ಪ ಹೆಂಗೈತಿ. ಕರ್ಕೊಂಡೋಗ್ ಮದುವೆ ಆಗಕತ್ತೀನಿ ಅನ್ನಕತ್ತಾನ, ಇನ್ನೂ 10-20 ವರ್ಷ ಬದುಕ್ತೀನಿ ಅಂತಾನಲ್ಲ. ನಮಗೂ ಇಂಥ ಮಾತು ಬರಕಿಲ್ಲ ನೋಡು.
ಅಯ್ಯೋ ನೀನೇನೇ ಒಳ್ಳೆ ಕಾಡು ಬಾ ಅನ್ನತ್ತ ನಾಡು ಹೋಗನ್ನತ್ತ. ಇಂಥ ವಯಸ್ಸಾಗ ನಾವಿಬ್ರು ಮದುವೆ ಆದ್ರೆ ಚಂದ ಇರ್ತಾವ.
ಅಯ್ಯೋ, ಈಗಿನ ಕಾಲದ ಕಲಿಯುಗ ಕಣವೋ, ಎಂಥದ್ದು ಇಲ್ಲ. ಮದ್ವೆ ಆಗ್ಬೇಕಂದ್ರೆ ಆಗ್ಬೇಕಷ್ಟೇ. ಚೆನ್ನಾಗ್ ಬದುಕ್ ತೋರ್ಸುಮ ಎಲ್ಲಾರಿದ್ರಿಗೂ ಬಾ, ವಯಸ್ಸಾದ್ಮೇಲೆ ಹೆಂಗವ್ರೆ ಅಂತೇಳಿ.
ಅಯ್ಯೋ ನಿನ್ನಾಸೆ ಯಾಕಪ್ಪ ಬೇಡ ಅನ್ಲಿ. ಆಗು ಮತ್ತಕ್ಕ, ಆದ್ರೆ ಊರಾಗಿರೋರ್ನೆಲ್ಲ ಒಪ್ಸೋ ಜವಾಬ್ದಾರಿ ನಿಂದಿಯೇ.
ಅಜಯ್ ಅಜಯ್, ನೀನ್ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬೇಡ, ನಾನು ಒಪ್ಪಿಸ್ತೀನಿ, ನಾನು ಒಪ್ಪಿಸ್ತೀನಿ. ಲೋ ಚಿಕ್ಕ, ನೀನೆಲ್ಲ ಬುಡೈತೆ, ನಾನು ಎಷ್ಟು ಎದ್ರಕೊಂಬಿಟ್ನಲ್ಲ. ಅಜೋ, ನೀನ್ ಯಾಕೆ ಎದ್ರಕಂತಿ? ನಾನೇ ಎದ್ರಕತ್ತಿಲ್ಲ. ನನ್ಗಂತೂ ನಿನ್ ಪ್ರೀತಿ ಭಾಳ ಇಷ್ಟ ಆಗ್ಬಿಡ್ತು ಕಣಯ್ಯೋ. ನಾನ್ ಬೇಸ್ ಹೇಳಕತ್ತಾನಿ, ನಾಳೆಗ ಒಂದ್ ಪಂದ್ಯ ಇಡ್ತೀವಿ. ಆ ಪಂದ್ಯದಾಗ ನೀನು ಬಂದು ಆ ಗಾಡಿನ ಎತ್ತಿ ನಿಲ್ಸಿ, ಇದ್ರ ಮೂವಿಯಾಗ ಮಾಡ್ತಾರಲ್ಲ, ಯಾವ್ದ್ರದ್ರು ಡ್ರಾಮಾ ಮೂವಿಯಾಗ, ಹಂಗ್ ಬಂದು ಗಾಡಿ ನಿಲ್ಸ್ಬಿಡು. ನಾನ್ ಮದುವೆ ಮಾಡಿಸ್ತೀನಿ, ನಮ್ಮ ಮದುವೆ ಮಾಡ್ಸೋ ಜವಾಬ್ದಾರಿ ನಂದೈತಿ. ನೀನೆಲ್ಲ ಬುಡ್ಡೈದ್ನೆ, ಆ ಮೂವಿಗೂ ಇದಕ್ಕೂ ಕತೆ ಕಟ್ತೀಯನ್ಲ. ಹಾ, ಹೆಂಗ್ಲಕ್ಕ ಎತ್ ನಿಲ್ಸಕಾಯ್ತದ? ನಾನ್ ಅರೇ ದುಡ್ಕನೆಲ್ಲ ಎತ್ ನಿಲ್ಸಕ? ಅಜೋ, ನಾ ಟೆಕ್ನಿಕ್ ಹೇಳ್ಕೊಡ್ತೀನಿ ಕಣಜೋ. ಆ ಮೂವಿಯಾಗೇನು ಮೂಗಿನ ತೆಚ್ಚಿನ ತಲೆ ಐತಿ ನಂಗ. ನಾಳೆಗ ಒಂದ್ ಪಂದ್ಯ ಶುರು ಮಾಡಕತ್ತಾವಿ ಅಷ್ಟೇ, ನೀನ್ ಅದ್ರಾಗ ಭಾಗವಹಿಸ್ತಿ, ಸರಿಯೇನಾ? ಈ ಅಜ್ಜಿ ಯಾರು ಮದ್ವೆ ಆಗತ್ತಾರ ಅವರೆಲ್ಲ ಬಂದ್ ಪಂದ್ಯ ಮಾಡ್ಬೇಕಂತ ಹೇಳ್ತೀವಿ. ಯಾರು ಬರಕಿಲ್ಲ ನೋಡ್ಕ, ನೀನ್ ಒಬ್ಬನ ಬರ್ಬೇಕು.
ಲೋ ಪಾಪ, ಇದೇನ್ಲ ಇಂಥವೆಲ್ಲ ಕತೆ ಕಟ್ತಿದ್ದಿ, ಯಾರು ಒಪ್ಕೊಂತಾರಲ್ಲ? ಅಯ್ಯೋ ನಿಂದೊಳೆ ಚಂದ ಐತೆ ತಕ.
ಅಜ್ಜೋ, ನಿನ್ ಲವ್ ಸ್ಟೋರಿ ನನ್ಗಂತೂ ಬಲೇ ಇಷ್ಟ ಆಗ್ಬಿಡುತ್ತೆ. ನಮ್ ಲಕ್ಷ್ಮಿ ಒಂದ್ ಹೇಳ್ಬಿಟ್ರೆ ಮಾತ್ರ ಫುಲ್ ಕುಂಡು ಕುಪ್ಪಳಿಸ್ಬಿಡ್ತಾಳ. ಅಷ್ಟು ಚಲೋ ಇಷ್ಟಪಡ್ತಾಳ ನಿಮ್ ಇಬ್ರು ಅಂದ್ರ. ಅವಳು ಯಾವಾಗ್ಲೂ ಅನ್ನಕತ್ತಿದ್ಲು, ಆ ಹಿಂಗು ಯಾರು ಇಲ್ಲ, ಆ ಮಂಗು ಯಾರು ಇಲ್ಲ, ಮದುವೆ ಆದ್ರೆ ಚಂದ ಇರುತ್ತಲ್ವಾ ಅಂತೇಳಿ. ಅದ್ರಾಗೂ ನೀವಿಬ್ರೇ ಇಷ್ಟಪಡಕತ್ತೀರ ಅಂದ್ರ ಫುಲ್ ಖುಷಿಲಿ ಕುಂದು ಬಿಡ್ತಾಳ ನೋಡು. ಹೂ ಕಣ್ಲ ಪಾಪ, ಇವಳಿಗೂ ಯಾರು ಇಲ್ಲ. ಈ ಒಂದ್ ಮಗ ಒಬ್ಬ ಮಗಳವ್ರ ಬುಟ್ಟಿ ಎಲ್ಲನೂ ಬರ್ಕೊಟ್ಲು, ಎಲ್ಲನೂ ಈಸ್ಕೊಂಡು ಹೋದ್ರು.
ಅದಕ್ಕ ನಾನಾರು ಬಾಳ್ ಕೊಡುಮ ಅಂತ ಅನ್ಕೊಂಡಿನಿ ಕಣ್ಲ. ಇನ್ನ 10 ವರ್ಷ ಬದುಕ್ತೀನಿ ಕಣ್ಲೋ, 10-20 ವರ್ಷ ಬೇಸ್ ನೋಡ್ಕೊಂತೀನಿ. ಅಜೋ, ಈ ವಯಸ್ಸಾಗ ನೀನ್ ಹಿಂಗ್ ಹೇಳಕತ್ತೀಯಲ್ಲ, ನನ್ಗಂತೂ ಬಲೇ ನಗು ಖುಷಿ ಐತೆ ಕಣಯ್ಯೋ. ನೀನ್ ಇದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ಗಾಡಿ ನೀನ್ ಮುಟ್ಟಾಗ್ಲೇ ಎತ್ತಿ ನಿಂತ್ಕೊಂಬೇಕು, ಆ ಥರ ನಾನ್ ಮಾಡ್ತೀನಿ, ಸರಿಯೇನಾ? ನಡಿ.
ನಮ್ಮ ಮಾಯಪ್ಪ ಏನ್ ಇವತ್ತು ಇಷ್ಟು ಖುಷಿಯಾಗಿ ಮುದಿಯ ಮುದ್ಕಿ ಜೊತೆ ಮಾತಾಡಕತ್ತಾನ? ಏನಿರ್ಬೋದು? ಅಲೋ ಸಾಹೇಬ್ರ, ಎದಕ್ಕ ಇಷ್ಟೊಂದ್ ನಗಕತ್ತಿ, ಎಲ್ ಕಿರಿಯಕತ್ತಿ?
ಅಯ್ಯೋ ಲಕ್ಷ್ಮಿ, ಲಕ್ಷ್ಮಿ, ವಿಚಾರ ಕೇಳಿದ್ರೆ ನೀನಂತೂ ಕುಂಟ್ ಕುಪ್ಳಿಸ್ಬಿಡ್ತಿ ಕಣೇ.
ಅಯ್ಯೋ, ನೀನೇನ ಮಾಯಪ್ಪ, ಮುದಿಯ ಮುದ್ಕಿ ಮುಂದೆ ಹಿಂಗ್ ಎತ್ಕೊಂಡ್ ಕುಣಿಯಕತ್ತಿ? ಇಳ್ಸಯ್ಯ ಕೆಳಕ, ಇಳ್ಸಯ್ಯ.
ಲಕ್ಷ್ಮಿ, ಲಕ್ಷ್ಮಿ, ನಮ್ಮ ಆಸೆ ಅಂತ ಐತೈತಿ ಕಣೇ, ನಮ್ಮ ಆಸೆ ಅಂತ ಐತೈತಿ. ಅದಕ್ಕ ನೀನ್ ಎತ್ತಿಕೊಂಡು ಕುಪ್ಳಿಸ್ಬಿಡೋದೆ ಇವತ್ತು.
ಅಲ್ಲ ಕಣಯ್ಯೋ, ನಿನ್ಗೆ ಏನಾಗೈತಿ? ಹಿಂಗ್ ಎತ್ತಿ ಹಿಡ್ಕೊಂಡಿಯಲ್ಲ ನನ್ನ? ಇಳ್ಸು ಕೆಳಕ, ಇಳ್ಸು. ಅಯ್ಯೋ, ಇದೊಳ್ಳೆ ಚಂದ ಆಯ್ತು ಕಂತಕ. ಏ, ಅವರಿಬ್ರು ಪಾಪ ಮದ್ವೆ ಆಗಲ್ಲ ಅಂತ ನಿಂತವ್ರೆ. ಅವ್ರದ್ದು ಅವ್ರೆದ್ರಿಗೆ ಹಿಂಗ್ ಆಡ್ಕೊಂಡ್ ನಿಂತಿದ್ರೆ ಹೆಂಗ ನೀನು? ಇಳ್ಸು ಕೆಳಕ.
ಅಯ್ಯೋ ಲಕ್ಷ್ಮಿ, ಲಕ್ಷ್ಮಿ, ಈ ವಿಚಾರ ಕೇಳ್ಬಿಟ್ರೆ ನೀನ್ ಬಾಳ್ ನಗಲ್ ಕುಂಡಾಡ್ಬಿಡ್ತಿ ಕಣೇ.
ಅಯ್ಯೋ, ಫಸ್ಟ್ ಇಳ್ಸಪ್ಪ. ನೀನೇನೊಳೆ ಹಿಂಗ್ ಎತ್ತಿ ಹಿಂಗ ಕುಣ್ಸಕತ್ತಿ, ಅದೇನ್ ಹೇಳ?
ಲಕ್ಷ್ಮಿ, ನಮ್ಮ ಅಜ್ಜನವೇ ನಮ್ಮ ಅಜ್ಜಿನೂ ಮದುವೆಗೆ ಒಪ್ಕೊಂಡ್ಬಿಟ್ರೆ ಇಬ್ರು ಮದ್ವೆ ಆಗ್ತಾರಂತೆ.
ಏನಪ್ಪ, ಏನಪ್ಪ ನೀನ್ ಹೇಳ್ತಿರೋದು? ದಿಟ ಏನಪ್ಪ, ದಿಟ ಏನಪ್ಪ ನೀನ್ ಹೇಳ್ತಿರೋದು? ದಿಟ ಏನಪ್ಪ? ನನ್ಗಂತೂ ನಂಬಿಕೆ ಐತಿಲ್ಲಪ್ಪ.
ಹ್ಞೂ ಕಣೆ ಲಕ್ಷ್ಮಿ, ಈ ವಿಚಾರದಾಗ ಯಾರು ಸುಳ್ಳು ಹೇಳ್ತಾರೇನಾ? ಮುದಿಯೇನು ಮುತ್ಕೊಂಡಿವೆ ಆಗ್ತೀನಿ ಅನ್ನಕತ್ತಾರ, ಆದ್ರೆ ಈ ಊರಿನ ಜನ ಹೆಂಗ ಅನ್ನೋದೇ ಚಿಂತೆ ಆಗ್ಬಿಟ್ಟೈತಿ.
ಅಯ್ಯೋ, ಇದ್ರ ಬಗ್ಗೆ ನೀ ತಲೆ ಕೆಡಿಸ್ಕೊಬೇಡ ಕಣಯ್ಯೋ. ಅವ್ರ ಮದ್ವೆ ಆಗೋದ್ರ ಕಡೆ ಈಗ ಕೊಡುಮ. ಈ ಊರ್ ಜನ ಹೆಂಗಿದ್ರು ಮಾತಾಡ್ತಾರೆ, ಎದಕ್ ತಲೆ ಕೆಡಿಸ್ಕೋಬೇಕು?
ನಾನು ಅದೇ ಹೇಳಿದ್ದು ಕಣ್ ಲಕ್ಷ್ಮಿ. ಓ ನಮ್ ಲಕ್ಷ್ಮಿ, ನಾನು ಸಪೋರ್ಟ್ ಗಿರವನ್ಕುವ ಯಾವ್ದಕ್ಕೂ ತಲೆ ಕೆಡ್ಸ್ಕೊಬಿಡ್ರಿ ಅಂತೇಳಿ. ಅವ್ರ ಮಕ್ಳ ಅವ್ರೊಂದ್ ಕಡೆ ಇವ್ರೊಂದ್ ಕಡೆ ಹೋಗಾರೆ. ಏ, ಹಾಡ್ ಎಷ್ಟ್ ಚಂದ ಹೇಳ್ತಿದ್ರು ಗೊತ್ತಾ ಲಕ್ಷ್ಮಿ?
ನೀನೇನಪ್ಪ ಒಳ್ಳೆ ಅವ್ರ ಮುಂದೆನೆ ಹಿಂಗ್ ಎತ್ಕೊಂಡ್ ಕುಣಿಯಕತ್ತಿ? ಇಳ್ಸು ಕೆಳಕ, ನೋಡಿದವ್ರು ಏನ್ ಅನ್ಕೊಳಕಿಲ್ಲ. ಅಯ್ಯೋ, ಕೂಸಿಲಿ ಹಿಂಗ ಕುಣಿಯೋದು?
ಲಕ್ಷ್ಮಿ, ದಿಟಾಲ್ವೆ ನಾನೇ ಅನ್ಕೊಂಡಿದ್ದೆ ಕಣೆ, ಈ ಮುದಿಯಂಗು ಈ ಮುದ್ಕಿಗೂ ಮದುವೆ ಮಾಡ್ಬೇಕಂತೇಳಿ. ಹೆಂಗೋ ಅವರೇ ಒಪ್ಕೊಂಡು ಮಾತಾಡಕತ್ತಿದ್ರ. ನನ್ಗೆ ಈ ವಿಚಾರ ಕೇಳಿ ಬಲೇ ಖುಷಿ ಆಗ್ಬಿಡ್ತು. ಅದಕ್ಕೆ ನಿನ್ ಜೊತೆಗೆ ಹೇಳುಮ ಅನ್ಕೊಂಡ್ ಬಂದಿ.
ಯಪ್ಪ, ಮೊದ್ಲು ಇಳ್ಸು ಕೆಳಕ, ಎದಕ್ ಹಂಗ ಆಡ್ತಿ?
ನೋಡ್ದೇನಪ್ಪ, ನಾವು ಮದುವೆ ಆಯ್ತೀವಿ ಅಂದಿದ್ಕ ಇವರಿಬ್ರು ಖುಷಿ ನೋಡು ಹೆಂಗ್ ಕುಣಿತಾರ. ಒಬ್ರು ಕಲ್ ಮನ್ಸಿರೋರ್ಗು ಕಲ್ಲಂತ ಹೃದಯಗಳು ಕರ್ಗಲ್ಲ ಒಂದೊಂದ್ಸರಿ. ಒಬ್ಬೊಬ್ರು ಹೆಂಗ್ ಕರ್ಗೋಗ್ತಾರ ನೋಡು. ಎಷ್ಟು ಇಷ್ಟಪಡ್ತಾಳೆ ಈ ಲಕ್ಷ್ಮಿ ನಾವು ಅಂದ್ರೆ. ಆದ್ರೂ ಮದುವೆ ಆಗಕ್ಕೆ ಏನು ಚಂತಿಲ್ಲಯ್ಯ ಕಣಯ್ಯೋ. ಆದ್ರ ಮದುವೆ ಆದ್ರ ಮಂದಿ ಏನಂತಾರ, ಹೆಂಗ್ ಆಡ್ಕಂತಾರ ಅನ್ನೋದೇ ಚಿಂತೆ ಆಗೈತಿ.
ಏ ಬೋರಿ, ನೀನ್ ಅದ್ರ ಬಗ್ಗೆ ಚಿಂತೆ ಮಾಡ್ಬೇಡ. ನಾನ್ ನಿನ್ನ ಮದ್ವೆ ಆಗೋನು, ನಾನ್ ಚೆನ್ನಾಗಿ ನೋಡ್ಕೊಂತೀನಿ. ಇನ್ನ 15 ವರ್ಷ ಬದುಕ್ತೀನಿ ಲೇ. 15 ವರ್ಷಕ್ಕಂಟ ಹೆಂಗ್ ನೋಡ್ಕೊಂಬೋದು ಹೇಳು? ರಾಣಿ ಸಾಕ್ತಂಗ್ ಸಾಕ್ತೀನಿ.
ಎನ್ನ ಹೆಂಗೋ ಎಲ್ಲಾರನ್ನೂ ಕಳ್ಕೊಂಡಿನಿ ಅಂತೇಳಿ ನಿನ್ನ ನಂಬರಕತ್ತಾನಿ ಕಣಪ್ಪ, ಕೈಗೆ ಬಿಡ್ಬೇಡವು.
ಅಲ್ಲ, ಈಗಿನ ಕಾಲದಾಗ ಎಷ್ಟು ಇಷ್ಟಪಡ್ತಾರಲ್ಲ, ಎಷ್ಟು ಚಂದ ಐತಿ ಜೋಡಿ, ಮದುವೆ ಮಾಡಿಸ್ಬಿಡೋದೆ.
ಹ್ಞೂ ಕಣಪ್ಪ, ಮೊದ್ಲು ಮದುವೆ ಮಾಡಿಸ್ಬಿಡ್ಬೇಕು. ಎಷ್ಟ್ ಚಂದಾಗವ್ರೆ, ಬೇಸ್ ನೋಡ್ಕಂತಾನ ಆಯಪ್ಪನುವೆ. ಬೋರಪ್ಪ ಅಂದ್ರೆ ಸುಮ್ನೆಯಾ? ಈ ಬೋರಮ್ಮನ್ನ ಬಿಡಕಿಲ್ಲ ಬಿಡು.
ಆದ್ರೂ ದೇವ್ರೇ ಹೆಸರು ಕೂಡ್ಸಿರಂಗೈತಲ್ಲ, ಬೋರಪ್ಪ ಬೋರಮ್ಮ, ಚಂದ ಐತಿ ಕಣ ಹೆಸರು.
ಅಯ್ಯೋ, ಚಂದಿರೋದಿರ್ಲಿ, ಫಸ್ಟ್ ಇಳ್ಸಪ್ಪ ಕೆಳಕ. ನೋಡಿದವ್ರು ಏನ್ ಅನ್ಕಂತಾರ? ನೀನೇನೊಳೆ ವಯಸ್ಸಾಯ್ತಾ ಬಂತ ಹಿಂಗ್ ಎತ್ಕೊಂಡ್ ಕುಣಿಸ್ತಿ.
ನೋಡ್ ಕಲ್ತ್ಕೊಳ್ಳೆ ಲಕ್ಷ್ಮಿ, ನೊರೆ ಕೂದ್ಲು ಬಂದವ. ನೊರೆ ಕೂದ್ಲು ಬಂದ್ರು ನಾನ್ ನಿನ್ ಬಿಡಕ್ಕಿಲ್ಲ, ನೀನ್ ನನ್ ಬಿಡ್ಬೇಡ ಅಂತ ಮಾತಾಡ್ತಾರ. ಇನ್ನ 15 ವರ್ಷ ಬದುಕ್ತೀವಿ ಅಂತೇಳಿ. ಇನ್ನ ನಮಗೆ ನೊರೆ ಕೂದ್ಲೇ ಬಂದಿಲ್ಲ. ನಾನು ಯಾವ ವಯಸ್ಸಾಗಿನಿ? ನನ್ನ ಮಕ್ಳಿಗೆ ಮದುವೆ ಮಾಡ್ಬೇಕು, ಇನ್ನ ಮೊಮ್ಮಕ್ಳು ಬರ್ಬೇಕು, ಅವಾಗ ನಾನು ತಾತ ಐತೀನಿ. ಈಗಲೇ ತಾತ ಅನ್ಬಿಟ್ರೆ ಹೆಂಗ ನೀನು? ಅಲ್ಲಿವರೆಗೂ ನಾವು ಜೋಶಲ್ಲಿ ಖುಷಿ ಖುಷಿಯಾಗಿರ್ಬೇಕು.
ನೋಡಿದ್ರಲ್ಲ ವೀಕ್ಷಕರೇ, ಇವ್ರ ಹೆಸರು ಬೋರಯ್ಯ ಬೋರಮ್ಮ ಅಂತೇಳಿ. ಇವ್ರಗ ಬೋರಮ್ಮಂಗ ಇಬ್ರು, ಒಬ್ಬಂಗ ಒಂದ್ ಗಂಡ ಐತಿ, ಒಂದ್ ಹೆಣ್ಣು ಐತಿ. ಇಬ್ರುಗ ಮದುವೆ ಮಾಡ್ಕೊಟ್ಲು. ಮದುವೆ ಮಾಡ್ದವ್ರೆ ಮಾಡ್ದವ್ರು ನಾನು ಈ ಮನೇಲಿ ಇರಕ್ಕಿಲ್ಲ ಅಂತೇಳಿ 10 ವರ್ಷ ಆಗೋಯ್ತು, ದೂರ ಹೋಗ್ಬಿಟ್ರು ಅಯ್ಯಮ್ಮನ್ ಬಿಟ್ಟು. ಈ ವೈನ ಹೆಸರು ಬೋರಯ್ಯ ಅಂತೇಳಿ. ಇಬ್ರು ಬೇಸ್ ಗಂಡು ಹುಡುಗರಿದ್ದು, ಚೆನ್ನಾಗಿ ಸಾಕ್ತಾ ಫಾರಿನ್ಗೆ ಹೋಗ್ಬಿಟ್ಟವ ಇಬ್ರು. ಈ ವೈಯಂಗ ಯಾರು ಇಲ್ಲ, ಈ ಒಮ್ಮಂಗೂ ಯಾರು ಇಲ್ಲ. ಅದಕ್ಕ ಇವರಿಬ್ರಿಗೂ ಮದುವೆ ಮಾಡಿದ್ರೆ ಚಂದ ಇರುತ್ತಲ್ಲ. ನಿಮ್ಮ ಅಭಿಪ್ರಾಯ ಅನಿಸಿಕೆ ತಿಳಿಸಿ, ಮಾಡ್ಬೇಕಾ ಬೇಡವಾ?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಟಮ್ನ ಕ್ಲಿಕ್ ಮಾಡಿ. Thank you.